ಭೂಮಿಕಾ ಊರಿಗೆ ಹೋಗಿ ವಾಪಸ್ ಬಂದ್ಮೇಲೆ.
ಹಲೋ.
ಹಲೋ ಭುವನ್, ನಾನು ವಾಪಸ್ ಬಂದಾಯ್ತು ಊರಿಂದ. ನಾನೀಗ ಬಸ್ ಸ್ಟ್ಯಾಂಡಲ್ಲಿದ್ದೀನಿ.
ಅಲ್ಲ ಭೂಮಿ, ಅಷ್ಟೊಂದು ಒಡವೆಗಳನ್ನು ಬ್ಯಾಗಲ್ಲಿ ಇಟ್ಕೊಂಡಿದ್ಯಾ, ಬಸ್ ಸ್ಟ್ಯಾಂಡಲ್ಲಿದ್ದೀನಿ ಅಂತ ಹೇಳ್ತಿದ್ಯಲ್ಲ?
ನೋಡು, ಈಗ ನಾನು ಈ ಬ್ಯಾಗನ್ನ ಮತ್ತೆ ರೂಮಿಗೆ ತಗೊಂಡು ಹೋಗಿ ಮತ್ತೆ ಅಲ್ಲಿಂದ ವಾಪಸ್ ತಗೊಂಡು ಬರೋಕ್ಕಾಗಲ್ಲ. ಅದಕ್ಕೆ ನೀನು ಇಲ್ಲೇ ಬಂದ್ಬಿಡು. ನಾನು ಇಲ್ಲೇ ನಿನಗೆ ಬ್ಯಾಗ್ ಕೊಟ್ಬಿಡ್ತೀನಿ.
ಹೌದಲ್ವಾ? ಒಂದು ಕೆಲಸ ಮಾಡು ಭೂಮಿ, ನೀನು ನನ್ನ ಜೊತೆನೇ ಬಂದ್ಬಿಡು. ಒಟ್ಟಿಗೆ ಆಮೇಲೆ ಇಬ್ಬರು ಎಲ್ಲಾದರೂ ಟ್ರಿಪ್ ಹೋಗೋಣ. ಸುಮ್ಮನೆ ನೀನು ರೂಮಿಗೆ ಹೋಗಿ ಮತ್ತೆ ವಾಪಸ್ ಬರಬೇಕಾದ್ರೆ ನಿನ್ನ ರೂಮ್ಮೇಟ್ ಅದು ಇದು ಅಂತ ಕೇಳ್ತಾಳೆ, ಅವೆಲ್ಲ ಬೇಡವೇ ಬೇಡ. ನಾನು ಇವಾಗ ಬರ್ತೀನಿ, ನನ್ನ ಜೊತೆ ವಾಪಸ್ ಬಂದ್ಬಿಡುವಂತೆ. ಆಮೇಲೆ ಟ್ರಿಪ್ ಬಗ್ಗೆ ಪ್ಲ್ಯಾನ್ ಮಾಡೋಣ, ಸರಿನಾ?
ಓಕೆ, ಬೇಗ ಬಾ, ನಾನು ಕಾಯ್ತಾ ಇರ್ತೀನಿ.
ಸರಿ, ಹತ್ತೇ ನಿಮಿಷ ಬರ್ತೀನಿ.
ವಾವ್, ಭುವನ್ ಬರ್ತಾನೆ. ಇದರಲ್ಲಿರೋ ಒಡವೆಗಳನ್ನೆಲ್ಲ ಮಾರಿ ದುಡ್ಡು ತಗೊಂಡು ಬರ್ತಾನೆ. ಆಗ ನಾನು ಅವನು ಇಬ್ರು ಸಖತ್ತಾಗಿ ಎಂಜಾಯ್ ಮಾಡ್ಬೋದು. ಭುವನ್, ಭುವನ್, ಇದ್ರಲ್ಲಿರೋ ಒಡವೆಗಳೆಲ್ಲ.
ಶ್, ಇಲ್ಲೇನು ಮಾತಾಡ್ಬೇಡ, ಯಾರಾದರೂ ಕೇಳಿಸ್ಕೊಂಡ್ರೆ ಇದನ್ನ ಕದ್ಕೊಂಡು ಹೊಟ್ಟೋಗ್ತಾರೆ. ಸುಮ್ಮನೆ ಬಾ.
ಭುವನ್ ತನ್ನ ಪ್ಲಾನ್ ಪ್ರಕಾರ ಭೂಮಿನ ಅವ್ರ ಫ್ರೆಂಡ್ಸ್ ಇರೋ ಜಾಗಕ್ಕೆ ಕರ್ಕೊಂಡು ಹೋಗ್ತಾನೆ. ಭುವನ್, ಇದು ನಿಮ್ಮನೇನಾ?
ಆ, ಇಲ್ಲ, ಇದು ನನ್ನ ಫ್ರೆಂಡ್ ಮನೆ. ನಮ್ಮಿಬ್ರು ಪ್ರೀತಿ ವಿಷಯನ ನಾನು ಎಲ್ಲ ಅವನ ಹತ್ರ ಹೇಳಿದ್ದೀನಿ. ಈ ಒಡವೆಗಳನ್ನು ಮಾರಕ್ಕೆ ಅವನು ನನಗೆ ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾನೆ. ಆ, ನಾವಿಬ್ರು ಒಡವೆಗಳನ್ನು ಮಾರಿ ಹಣ ತಗೊಂಡು ಬರ್ತೀವಿ. ನೀನಿಲ್ಲಿ ಆರಾಮಾಗಿ ರೆಸ್ಟ್ ಮಾಡು, ಸರಿನಾ?
ಭುವನ್, ನಾನು ನಿನ್ ಜೊತೆ ಬರ್ತೀನಿ. ಹ್ಮ್, ಇಲ್ಲಿ ನನಗೆ ಯಾರೂ ಪರಿಚಯ ಇಲ್ಲ. ಅಂದಮೇಲೆ ನಾನೊಬ್ಳೆ ಹೇಗಿರ್ಲಿ?
Don't worry dear, ಏನಾಗಲ್ಲ. ಒನ್ ಅವರ್ ಅಷ್ಟೇ, ಬೇಗ ಬಂದ್ಬಿಡ್ತೀವಿ. ಭುವನ್, ಹೊರಡೋಣ?
ಇದೇನಪ್ಪ ಇವನು ಇವನು ನೋಡಿದ್ರೇನೆ ಭಯ ಆಗುತ್ತೆ. ಭುವನ್ ನೋಡಿದ್ರೆ ಇವನನ್ ಫ್ರೆಂಡ್ ಮಾಡ್ಕೊಂಡಿದ್ದಾನ?
ಹಾ, ನಡಿ ಮಗ. ಭೂಮಿ, ಬೇಗ ಬಂದ್ಬಿಡ್ತೀನಿ, ಓಕೆನಾ?
ಭುವನ್, ಬ್ಯಾಗ್ ಯಾಕೆ ತಗೊಂಡು ಹೋಗ್ತಿದ್ಯಾ? ಅದ್ರಲ್ಲಿರೋ ಒಡವೆ ಗಂಟು ಮಾತ್ರ ತಗೊಂಡೋಗು ಸಾಕಲ್ವಾ?
ಓ ಹೌದಲ್ಲ, ಆ, ಸರಿ.
ತಗೋ. ಭೂಮಿ ಬ್ಯಾಗಿಂದ ಒಡವೆಗಳನ್ನೆಲ್ಲ ತೆಗೆದು ಭುವನ್ ಕೈಲಿ ಕೊಡ್ತಾಳೆ. ಅವನದನ್ನ ಇಸ್ಕೊಂಡು ಹೋಗ್ತಾನೆ. ಈ ಮನೇನೇ ಒಂಥರ ವಿಚಿತ್ರ ಅಂತ ಅನ್ನಿಸ್ತಾ ಇದೆ ನಂಗೆ. ಭುವನ್ ಎಷ್ಟೊತ್ತಿಗೆ ಬರ್ತಾನೋ, ನಾನೊಬ್ಳೆ ಇಲ್ಲಿ ಹೇಗಿರ್ಲಿ? ಯಾರಾದ್ರೂ ಬಂದು ಏನಾದ್ರೂ ಕೇಳಿದ್ರೆ ನಾನು ಏನಂತ ಉತ್ತರ ಕೊಡೋದು?
ಯಾರು ನೀವು?
ಅಲ್ಲ, ನಾನ್ ಕೇಳ್ಬೇಕಾಗಿದ್ದ ಪ್ರಶ್ನೆನ ನೀನೇ ಕೇಳ್ತಿದ್ಯಲ್ಲ, ನೀನ್ ಯಾರೋ?
ನಾನು ಭುವನ್. ಭುವನ್ ಇದಾರಲ್ಲ.
ಓಹೋ, ಭುವನ್ ಲವ್ವರ ನೀವು? ಮೊದಲೇ ಹೇಳ್ಬಾರ್ದಾ? ಬನ್ನಿ, ನಿಮ್ಗೆ ಒಳಗಡೆ ಎಲ್ಲ ವ್ಯವಸ್ಥೆ ಆಗಿದೆ, ನೀವು ಆರಾಮಾಗಿ ರೆಸ್ಟ್ ಮಾಡಿ. ಅ, ಭುವನ್ ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಬಂದ್ಬಿಡ್ತಾನೆ.
ಇರ್ಲಿ, ಪರವಾಗಿಲ್ಲ, ನಾನು ಇಲ್ಲೇ ಇರ್ತೀನಿ.
ಹೇ, ಭುವನ್ ಲವ್ವರ್ ಅಂತೀರಾ, ಇಲ್ಲಿ ಯಾಕಿರ್ತೀರಾ? ಬನ್ನಿ ಒಳಗಡೆ, ಇಲ್ಲಿ ಯಾರ್ಯಾರೋ ಬರ್ತಾ ಇರ್ತಾರೆ, ನೀವು ಒಳಗಡೆ ರೆಸ್ಟ್ ತಗೊಳ್ಳಿ, ಬನ್ನಿ.
ವಾಶ್ರೂಮ್ ಎಲ್ಲಿದೆ?
ನೀವು ಮೊದಲು ಒಳಗಡೆ ಬನ್ನಿ, ಅಲ್ಲೇ ಅಟ್ಯಾಚ್ ಬಾತ್ರೂಮ್ ಎಲ್ಲ ಇದೆ.
ಸರಿ. ಭೂಮಿಕಾ ಒಳಗಡೆ ಬಂದ ತಕ್ಷಣ ಅವಳನ್ನ ಒಂದು ರೂಮಿಗೆ ಕರ್ಕೊಂಡು ಹೋಗಿ ಕೈನ ಕಟ್ಟಾಕಿ ಬಾಯಿನೂ ಕಟ್ಬಿಡ್ತಾರೆ.
ಏಯ್, ಎಷ್ಟೇ ಕಿರ್ಚ್ತೀಯ? ಇನ್ನೊಂದ್ಸರಿ ಸೌಂಡ್ ಬಂದರೆ ಅಲ್ಲೇ ಕೊಂದುಬಿಡ್ತೀನಿ.
ನೋಡು, ಭುವನ್ ಇಲ್ಲಿಗೆ ಬಂದ್ಮೇಲೆ ನೀನು ನಿಮ್ಮಪ್ಪ ಅಥವಾ ಅಮ್ಮ ಯಾರ್ದಾದ್ರೂ ಒಬ್ರು ಫೋನ್ ನಂಬರ್ ಹೇಳಬೇಕು. ನಾವು ಅವ್ರ ಹತ್ರ ಮಿಕ್ಕಿದ ವಿಷಯ ಎಲ್ಲ ಮಾತಾಡ್ಕೊಳ್ತೀವಿ.
ಅಷ್ಟೊತ್ತಿಗೆ ಅಲ್ಲಿಗೆ ಭುವನ್ ಬರ್ತಾನೆ.
ಭುವನ್ ಅವಾಗ್ಲಿಂದ ಕಿರ್ಚ್ಕೋತಾನೆ ಇದ್ದಾಳೆ, ಅದೇನ್ ಕೇಳು.
ಭುವನ್ ನೋಡು ಭುವನ್, ಇವರೆಲ್ಲ ಸೇರ್ಕೊಂಡು ನನ್ನ ಕೈಯೆಲ್ಲ ಕಟ್ಟಾಕಿದ್ದಾರೆ. ಪ್ಲೀಸ್ ನನ್ನ ಸೇವ್ ಮಾಡು ಭುವನ್.
ಏನು, ನಾನು ನಿನ್ನ ಸೇವ್ ಮಾಡಬೇಕಾ? ಅಲ್ಲ, ಇಷ್ಟು ದಿನ ನಿನ್ನ ಪಟಾಯಿಸೋಕ್ಕೆ ನಾನು ಎಷ್ಟೆಲ್ಲ ಕಷ್ಟಪಟ್ಟಿದ್ದೀನಿ, ನೀನು ಅಷ್ಟೇ ಅಷ್ಟು ಸುಲಭವಾಗಿ ನನ್ನ ಬಲೆಗೇನು ಬೀಳಲಿಲ್ಲ. ಅಂತೂ ಇಂತೂ ಎರಡು ಲಕ್ಷ ರೂಪಾಯಿ ತರೋ ಹಾಗೆ ಮಾಡ್ಕೊಂಡಿದ್ದೀನಿ. ಈಗ ನಿನ್ನ ನಾನು ಸೇವ್ ಮಾಡಿದ್ರೆ ನಾನು ಸಿಕ್ಕಾಕೋಬೇಕಾಗತ್ತೆ. ಇಲ್ಲೇ ಬಿದ್ದು ಒದ್ದಾಡು. ನೀನು ಕೊಟ್ಟಿರೋ ಒಡವೆಲಿ ಎರಡೇನು ನಾಲ್ಕು ಲಕ್ಷ ಬಂತು. ನಾವೆಲ್ಲರೂ ಈಗ ಆ ದುಡ್ಡನ್ನ ಹಂಚ್ಕೊಂಡು ಮಜಾ ಮಾಡ್ತೀವಿ, ನೀನು ಇಲ್ಲೇ ಬಿದ್ದು ಸಾಯಿ.
ಅಂದ್ರೆ ನೀನ್ ಇಷ್ಟು ದಿನ ನನ್ನ ಪ್ರೀತಿ ಮಾಡ್ಲಿಲ್ವಾ? ನನ್ನ ಪ್ರೀತಿ ಮಾಡಿರೋ ತರ ನಾಟಕ ಆಡಿದ್ಯಾ?
ಮೋಹಿತ್, ಏನ್ ನೋಡ್ತಾ ನಿಂತಿದ್ಯಾ? ಅವಳು ಬಾಯಿಗೆ ಬಟ್ಟೆ ತುರ್ಕೋ. ನಡೀರಿ, ನಾವೆಲ್ಲ ದುಡ್ಡು ಹಂಚ್ಕೊಳ್ಳೋಣ. ಇವಳು ಒಬ್ಳೇ ಇರ್ತಾಳ, ಎಲ್ಲಾದ್ರೂ ತಪ್ಪಿಸ್ಕೊಂಡು ಹೋದ್ರೆ?
<laughs> ನಮ್ಮಿಂದ ತಪ್ಪಿಸ್ಕೊಂಡು ಹೋಗೋಕೆ ಚಾನ್ಸೇ ಇಲ್ಲ, ನಡಿ.
ಈಗ ಭೂಮಿಗೆ ಕಣ್ಣೀರ್ ಹಾಕೋದ್ ಬಿಟ್ಟು ಬೇರೆ ದಾರಿನೇ ಇರಲ್ಲ. ಭುವನ್ನ ನಂಬಿ ನಾನು ಎಂತ ತಪ್ಪು ಮಾಡಿದೆ, ನಮ್ಮ ಅಪ್ಪ ಅಮ್ಮಂಗೆ ನಾನು ಎಷ್ಟು ಮೋಸ ಮಾಡಿದೆ ಅಂತ ಭೂಮಿ ಈಗ ಅಳ್ತಾ ಒಬ್ಳೆ ಕೂತಿರ್ತಾಳೆ. ಸಾಯಂಕಾಲ ಪಂಕಜ ಕೆಲ್ಸಕ್ಕೆ ಅಂತ ಅಲ್ಲಿಗೆ ಬರ್ತಾಳೆ. ಅವಳು ಕಸ ಗುಡಿಸ್ಬೇಕಾದ್ರೆ ಯಾರೋ ಒಂಥರ ಶಬ್ದ ಮಾಡ್ತಿರೋದು ಅವಳಿಗೆ ಕೇಳಿಸುತ್ತೆ.
ಇದೇನಿದು, ಯಾರೋ ಒಂಥರ ಕೂಗ್ತಾ ಇರೋ ಶಬ್ದ ಕೇಳಿಸ್ತಿದ್ಯಲ್ಲ, ಯಾರಿರ್ಬೋದು ಒಳಗಡೆ? ನೋಡೋಣ. ಅಯ್ಯೋ ದೇವ್ರೆ, ಯಾರೀ ಹುಡುಗಿ? ಇವಳನ್ನ ಯಾಕೆ ಇಲ್ಲಿ ಕಟ್ಟಾಕಿದ್ದಾರೆ? ದೇವರು ಒಂದೊಂದ್ಸರಿ ಬೇರೆ ರೂಪದಲ್ಲಿ ನಮ್ಮನ್ನ ಕಾಪಾಡಕ್ಕೆ ಅಂತ ಬರ್ತಾನೆ ಅಂತ ಹೇಳ್ತಾರೆ. ಅದೇ ತರ ಭೂಮಿನ ಕಾಪಾಡಕ್ಕೆ ಅವಳು ಸೋದರತ್ತೇನೆ ದೇವರು ಅಲ್ಲಿ ಕಳಿಸಿರ್ತಾನೆ. ಆದ್ರೆ ಭೂಮಿಗೆ ಪಂಕಜ ತನ್ನ ಸೋದರತ್ತೆ ಅನ್ನೋದು ಗೊತ್ತಿರಲ್ಲ, ಪಂಕಜಂಗೆ ಭೂಮಿ ತನ್ನ ಅಣ್ಣನ ಮಗಳು ಅನ್ನೋದು ಗೊತ್ತಿರಲ್ಲ. ಯಾಕೆ ಅಂದ್ರೆ ಭೂಮಿ ಏಜಲ್ಲಿ ಪಂಕಜ ತನ್ನ ಲವ್ವರ್ ಜೊತೆ ಓಡ್ ಬಂದಿರೋದ್ರಿಂದ ಮತ್ತೆ ಅವಳು ತವ್ರ ಮನೆಗೆ ಹೋಗೇ ಇರಲ್ಲ. ಯಾರಮ್ಮ ನೀನು? ನಿನ್ನನ್ನು ಯಾಕೆ ಇಲ್ಲಿ ಕೊಡಾಕಿದ್ದಾರೆ? ಅಯ್ಯೋ, ನಾನು ನೋಡು ಬಾಯಿ ಕಟ್ಟಿರೋ ಬಟ್ಟೆನೇ ತೆಗಿದೆ ಹಾಗೆ ಕೇಳ್ತಾ ಇದ್ದೀನಿ, ತಡಿ. ಪಂಕಜ ಬಾಯಿ ಕಟ್ಟಿರೋ ಬಟ್ಟೆನ ತೆಗಿತಾಳೆ. ಯಾರಮ್ಮ ನೀನು? ನೀನ್ ಯಾಕೆ ಇಲ್ಲಿದ್ಯಾ? ನಿನ್ನನ್ನು ಯಾಕೆ ಇಲ್ಲಿ ಕಟ್ಟಾಕಿದ್ದಾರೆ? ನೀವ್ ಯಾರು ಅಂತ ನನಗೆ ಗೊತ್ತಿಲ್ಲ, ಆದ್ರೆ ದೇವ್ರು ಬಂದಂಗೆ ಬಂದಿದ್ದೀರಾ. ನನ್ನ ಹೆಸರು ಭೂಮಿ ಅಂತ. ನಾನು ಭುವನ್ ಅನ್ನೋ ಒಬ್ಬ ಹುಡುಗನ್ನ ಲವ್ ಮಾಡ್ತಿದ್ದೆ, ಆದ್ರೆ ಅವನು ಇಷ್ಟೊಂದು ಕೆಟ್ಟವನು ಅಂತ ಗೊತ್ತಿರ್ಲಿಲ್ಲ. ನಾನು ನೀನು ಟ್ರಿಪ್ ಹೋಗೋಣ, ಆದ್ರೆ ನನ್ನ ಹತ್ರ ದುಡ್ಡಿಲ್ಲ ಅಂತ ಹೇಳ್ದ. ಅದಕ್ಕೆ ನಾನು ನಮ್ಮ ಮನೆಗೆ ಹೋಗಿ ಅಮ್ಮ ಅಪ್ಪ ನನಗೆ ಮದ್ವೆಗೆ ಅಂತ ಮಾಡಿಸಿದ ಒಡವೆ ಎಲ್ಲ ತಗೊಂಡ್ ಬಂದು ಇದನ್ನ ಮಾರಿ ದುಡ್ಡು ತಗೊಂಡ್ ಬಾ, ನಾವೆಲ್ಲಾದ್ರೂ ಜಾಲಿಯಾಗಿ ಸುತ್ತಾಡ್ಕೊಂಡು ಬರೋಣ ಅಂತ ನನ್ನ ಒಡವೆನೆಲ್ಲ ಅವನಿಗೆ ಕೊಟ್ಟೆ. ಅವನು ಅದನ್ನ ಮಾರಿ ಅವನು ಅವನ ಫ್ರೆಂಡ್ಸ್ ಎಲ್ಲ ಹಂಚ್ಕೊಳಕ್ಕೆ ಅಂತ ನನ್ನ ಇಲ್ಲಿ ಕಟ್ಟಾಕ್ಬಿಟ್ಟು ಹೋಗಿದ್ದಾರೆ. ಪ್ಲೀಸ್, ಇಲ್ಲಿಂದ ನಾನು ಹೇಗಾದ್ರೂ ಮಾಡಿ ಹೊರಗಡೆ ಹೋಗ್ಬೇಕು, ನೀವು ನನಗೆ ಸಹಾಯ ಮಾಡ್ತೀರಾ? ಅಯ್ಯೋ ಹೌದಾ, ನಾನು ಈ ಮನೆ ಕೆಲಸದವಳು. ಬೆಳಗ್ಗೆ ಸಂಜೆ ಎರಡು ಹೊತ್ತು ಇಲ್ಲಿ ಕೆಲಸ ಮಾಡಿ ಮನೆಗೆ ಹೋಗ್ತೀನಿ. ಈಗಂತೂ ನಾನು ನಿನ್ನ ಹೊರಗಡೆ ಕರ್ಕೊಂಡು ಹೋಗೋಕ್ಕಾಗಲ್ಲ. ಒಂದು ಕೆಲಸ ಮಾಡು, ಇವತ್ತು ಒಂದಿನ ಹೇಗಾದರೂ ಇಲ್ಲಿದ್ಬಿಡು. ಬೆಳಗ್ಗೆ ನಾನು ನಿನ್ನ ಹೇಗಾದರೂ ಮಾಡಿ ಆಚೆ ಕರ್ಕೊಂಡು ಹೋಗೋಕ್ಕೆ ಪ್ರಯತ್ನ ಪಡ್ತೀನಿ. ಈಗ ಸದ್ಯಕ್ಕೆ ಯಾರೂ ಇಲ್ಲ. ಒಂದು ನಿಮಿಷ ತಡಿ, ನೀನು ಇಲ್ಲೇ ಕೂತಿರು, ನಾನು ಹೇಗಾದರೂ ಮಾಡಿ ನಿನ್ನ ಆಚೆ ಕಡೆ ಕರ್ಕೊಂಡು ಹೋಗೋಕ್ಕೆ ಪ್ರಯತ್ನ ಪಡ್ತೀನಿ. ನೋಡಮ್ಮ, ನಾನು ಅವರು ಕಟ್ಟಿದ್ದಷ್ಟು ಟೈಟಾಗಿ ಬಟ್ಟೆ ಕಟ್ಟಿಲ್ಲ. ಅವ್ರು ಅಕಸ್ಮಾತ್ ಸಡನ್ನಾಗಿ ಇಲ್ಲಿಗೆ ಬಂದರೆ ನಿಂಗೆ ಯಾರೋ ಸಹಾಯ ಮಾಡಿದ್ದಾರೆ ಅಂತ ಅವ್ರಿಗೆ ಗೊತ್ತಾಗ್ಬಿಡುತ್ತಲ್ಲ, ಅದಕ್ಕೆ ಸುಮ್ಮನೆ ಹಾಗೆ ಕಟ್ಟಿದ್ದೀನಿ. ಬೇಜಾರು ಮಾಡ್ಕೋಬೇಡ, ಇರು ಬಂದೆ. ಪಂಕಜ ಭೂಮಿನ ಅಲ್ಲೇ ಬಿಟ್ಟು ಅಲ್ಲಿ ಯಾರಾದ್ರೂ ಇದಾರಾ, ಭೂಮಿನ ಹೊರಗಡೆ ಕರ್ಕೊಂಡು ಹೋಗಕ್ ಸಾಧ್ಯನಾ ಏನು ಅಂತ ನೋಡ್ಕೊಂಡು ಬರೋಣ ಅಂತ ಹೋಗ್ತಾಳೆ. ಈ ಕಡೆ ಸೀತಮ್ಮ ಭೂಮಿ ಇಷ್ಟೊತ್ತಾದ್ರೂ ಫೋನೇ ಮಾಡ್ಲಿಲ್ವಲ್ಲ ಅಂತ ಕಾಯ್ತಾ ಇರ್ತಾರೆ. ಯಾಕೆ ಭೂಮಿ ಇಷ್ಟೊತ್ತಾದ್ರೂ ತಲುಪದೆ ಅಂತ ಫೋನೇ ಮಾಡ್ಲಿಲ್ಲ? ನಾನು ಫೋನ್ ಮಾಡಿದ್ರು ರಿಸೀವ್ ಮಾಡ್ತಿಲ್ಲ, ಯಾಕಿರ್ಬೋದು?
ಸೀತಾ, ಭೂಮಿ ತಲುಪದ್ಲಂತ ಫೋನ್ ಮಾಡಿದ್ಲಾ?
ಅದನ್ನೇ ನಾನು ಯೋಚನೆ ಮಾಡ್ತಿದ್ದೆ. ಅಮ್ಮ ಈಗಷ್ಟೇ ಬಸ್ ಇಳಿದೆ ಅಂತ ಫೋನ್ ಮಾಡೋಳು, ಮತ್ತೆ ಪಿ ಜಿಗೆ ಹೋದ್ಮೇಲೆ ಫೋನ್ ಮಾಡೋಳು. ಯಾಕೋ ಇವತ್ತು ಫೋನೇ ಮಾಡಿಲ್ಲ.
ಹೌದಾ, ನೀನೇ ಮಾಡಿ ನೋಡ್ಬೇಕಿತ್ತು.
ನಾನು ಮಾಡ್ದೆ ರೀ, ಆದರೆ ಅವಳು ಫೋನ್ ರಿಸೀವ್ ಮಾಡ್ತಾ ಇಲ್ಲ.
ಹೌದಾ, ಮೋಸ್ಟ್ಲಿ ಎಕ್ಸಾಮ್ಸ್ ಅಂತ ಹೇಳ್ತಿದ್ಲಲ್ಲ, ಸೈಲೆಂಟ್ ಮಾಡಿ ಓದ್ಕೋತಿರ್ಬೇಕೇನೋ. ನೋಡೋಣ ಬಿಡು, ಸ್ವಲ್ಪ ಹೊತ್ತು ಬಿಟ್ಟು ಫೋನ್ ಮಾಡ್ತಾಳೆ.
ಇಲ್ಲ, ಯಾಕೋ ನನ್ನ ಮನಸ್ಸಿಗೆ ಸಮಾಧಾನನೇ ಆಗ್ತಿಲ್ಲ. ಅವಳಿಗೇನಾದ್ರೂ ತೊಂದರೆ ಆಗಿದೆಯಾ ಅಂತ ಅನ್ನಿಸ್ತಾ ಇದೆ. ಅವಳು ಯಾವತ್ತೂ ಈ ರೀತಿ ಮಾಡ್ದವಳಲ್ಲ. ದೇವ್ರೆ, ನನ್ನ ಮಗಳಿಗೆ ಏನೂ ತೊಂದರೆ ಆಗದೆ ಇರೋ ಹಾಗೆ ನೋಡ್ಕೊಳಪ್ಪ. ಇಲ್ಲಿ ಯಾರೂ ಇಲ್ಲ. ಈಗಲೇ ಆ ಹುಡುಗಿನ ಇಲ್ಲಿಂದ ಹೊರಗಡೆ ಕರ್ಕೊಂಡು ಹೋಗ್ಲಾ? ಬೇಡ ಬೇಡ, ಒಂದು ಐದತ್ತು ನಿಮಿಷ ನೋಡೋಣ. ಅಕಸ್ಮಾತ್ ಯಾರಾದರೂ ಬಂದರೆ. ಅಷ್ಟೊತ್ತಿಗೆ ಪಂಕಜಂಗೆ ಯಾರೋ ಬಾಗ್ಲು ಹಾಕಿದ ಸೌಂಡ್ ಕೇಳಿಸತ್ತೆ. ಓ, ಯಾರೋ ಇದ್ದಾರೆ. ಈಗ ನಾನು ಏನು ಗೊತ್ತಿಲ್ಲದೆ ಇರೋಂಗಿದ್ರೇನೆ ಒಳ್ಳೇದು. ಪಂಕಜ ತನ್ಗೇನು ಗೊತ್ತೇ ಇಲ್ಲ ಅನ್ನೋ ರೀತಿ ತನ್ನ ಪಾಡಿಗೆ ತನ್ನ ಕೆಲಸ ಮಾಡ್ತಾ ಇರ್ತಾಳೆ.
ಏನಮ್ಮ ಏನಮ್ಮ ನೀನ್ ಆಗ್ಲೇ ಬಂದೆ ಅಲ್ವಾ? ಇನ್ನೂ ಕೆಲಸ ಮುಗ್ಸಿಲ್ವಾ?
ಆಯ್ತು, ಎಲ್ಲ ಕಡೆನೂ ಆಯ್ತು. ಇದೊಂದು ಹಾಲ್ ಗುಡಿಸ್ಬೇಕಿತ್ತು ಅಷ್ಟೆ.
ಒಳಗಡೆ ರೂಮು ಗುಡ್ಸೋದ್ಯಾ?
ಇಲ್ಲ, ನೀವು ಯಾವ್ಯಾವ ರೂಮ್ ಗುಡಿಸ್ಬೇಕು ಅಂತ ಹೇಳಿದ್ರು ಆ ರೂಮ್ ಮಾತ್ರ ನಾನು ಗುಡಿಸಿರೋದು.
ಹ್ಮ್ ಸರಿ. ಇಲ್ಲಿ ಒಂದ್ ನಾಲ್ಕು ರೂಮ್ಸ್ ಇದೆ, ಅದ್ರೊಳಗಡೆ ನೀನ್ ಹೋಗೋ ಹಾಗಿಲ್ಲ. ಯಾಕಂದ್ರೆ ಅಲ್ಲಿ ಬೆಲೆ ಬಾಳುವಂತ ವಸ್ತುಗಳಿದೆ, ಅದಕ್ಕೆ.
ಸರಿ ಬುದ್ಧಿ, ನಿನ್ನೆ ನೀವು ಎಲ್ಲೆಲ್ಲಿ ಕಸ ಗುಡ್ಸಕ್ಕೆ ಹೇಳಿದ್ರು ಇವತ್ತು ಅಷ್ಟೇ ಗುಡಿಸಿರೋದು.
ಸರಿ ಸರಿ, ಬೇಗ ಬೇಗ ಕೆಲಸ ಮುಗಿಸಿ ಹೊರಡು.
ಸರಿ. ಹ್ಮ್ ಆ ಹುಡುಗಿನ ಇಲ್ಲಿಂದ ಆಚೆ ಕರ್ಕೊಂಡು ಹೋಗೋದು ತುಂಬಾನೇ ಕಷ್ಟ. ನೋಡೋಣ. ಈ ಕಡೆ ಭೂಮಿಗೆ ತಾನು ಎಷ್ಟೊತ್ತಿಗೆ ಆಚೆ ಹೋಗ್ತೀನಿ ಅಂತ ಅನ್ನಿಸ್ತಾ ಇರುತ್ತೆ. ಪಂಕಜ ಭೂಮಿನ ಹೇಗೆ ಆಚೆ ಕರ್ಕೊಂಡ್ಬರ್ತಾಳೆ, ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಡೈಲಿ ನಮ್ಮ ವೀಡಿಯೋಸ್ಗೆ ಭಾರ್ಗವಿ ಅವರು, ಮೋಹನ್ ಕುಮಾರಿ ಅವರು, ಶಶಾಂಕ್ ಅವರು, ಮೇಘನಾ ಅವರು, ರಾಜೇಶ್ ಶ್ರೀಧರ್ ಅವರು ಕಮೆಂಟ್ ಮಾಡ್ತಿದ್ದೀರಾ. ಹಾಗೆ ಆಶಾ ಅವರು ಡೈಲಿ ಎರಡು ವಿಡಿಯೋಸ್ ಹಾಕಿ ಅಂತ ಹೇಳಿದ್ದೀರಾ. ಆದಷ್ಟು ಟ್ರೈ ಮಾಡ್ತೀವಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಇದೇ ರೀತಿ ಇರಲಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಿದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.